ಬನ್ನಿ ಬನ್ನಿ. ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಸನತ್ ಕುಮಾರ್ ಅವರು ನನಗೆ ಬಹಳ ಸ್ನೇಹಿತರು. ಅವರು ನೋಡಕ್ ಹಂಗಿದ್ದಾರೆ, ಅವ್ರ ದೊಡ್ಡ ಅವರ ಹಿಂದೆ ತುಂಬ ಪವರ್ ಇದೆ. ಮುಖ್ಯಮಂತ್ರಿಗಳೇ ಅವರಿಗೆ ಹಿಂದೆ ಇದ್ದಾರೆ. ನಾನು ಅವ್ರನ್ನ ಯಾವಾಗಲೂ ಮುಖ್ಯಮಂತ್ರಿಗಳ ಮನೆಯಲ್ಲೇ ಭೇಟಿ ಮಾಡ್ತಿದ್ದೆ. ಯಾಕಂದ್ರೆ ನಾನು ಮೈಸೂರು ಸಿದ್ದರಾಮಯ್ಯನವರು ನನಗೆ ಯುವರಾಜಸ್ ಕಾಲೇಜಿನಲ್ಲಿ ನಾನು ಅವರು ಒಂದು ಕ್ಲಾಸ್ಗೆ ಮೀಟ್ ಆಗ್ತಿದ್ವಿ. ಮತ್ತು ಅಲ್ಲಿಂದ ಮೈಸೂರಲ್ಲಿ ಸ್ನೇಹ. ನಮ್ಮ ಸನತ್ ಕುಮಾರ್ ಅವರು ಅಲ್ಲೇ ಭೇಟಿ ಆಗ್ತಾಯಿದ್ರು. ಸಾಯಂಕಾಲ ಮೊನ್ನೆ ಎಲ್ಲೋ ಒಂದು ಯಾವುದೋ ಇಂಡಸ್ಟ್ರಿ ಕೆಲಸಕ್ಕೆ, ಪಾಪ ಅವ್ರ ಸ್ವಾರ್ಥಕ್ಕೆ ಏನು ಮಾಡಲ್ಲ, ಯಾವ್ದಾದ್ರು ಇಂಡಸ್ಟ್ರಿ ಒಳ್ಳೆ ಕೆಲಸ ಆಗಲಿ ಅಂತ ನಾವು ಅವ್ರು ಮಾತಾಡ್ತಿದ್ದಾಗ ಕರೆದ್ರು, ಖಂಡಿತ ಬರ್ತೀನಿ ಅಂತ ಹೇಳಿ ಈ ಒಂದು ಸಂಜೆಯಲ್ಲಿ ಅವರ ಚಿತ್ರದ ಹಾಡು ಒಂದು ಬಿಡುಗಡೆ ಮಾಡೋದಕ್ಕೆ ಜೊತೆಯಲ್ಲಿ ನಮ್ಮ ಬಣಕರ್ ಅವರಿದ್ದಾರೆ. ನಮ್ಮ ನಿರ್ಮಾಪಕರ ಸಂಘ, ಬಣಕರ್ ಅಂತ ಹೇಳಲ್ಲ ನಾವು, ನಿರ್ಮಾಪಕರ ಸಂಘದ ಅಧ್ಯಕ್ಷರು. ಅಂದ್ರೆ ಎಂಟೈರ್ ಕನ್ನಡ ಫಿಲಂ ಇಂಡಸ್ಟ್ರಿಯ ಪ್ರೊಡ್ಯೂಸರ್ಸ್ಗೆ ಮೊದಲು, ಯಾಕೆಂದ್ರೆ ಪ್ರೆಸಿಡೆಂಟ್ ಅಂದವರು ನಾವು ಏನೇ ಆಗಲಿ ಅವ್ರ ಮರ್ಯಾದೆ ಕೊಡಬೇಕು. ಹಾಗೇನಿಲ್ಲ, ಬಟ್ ನೀವಿದ್ದೀರ ಅದೇನಿಲ್ಲ. ರವೀಂದ್ರ ಅವರಿದ್ದಾರೆ, ಡೈರೆಕ್ಷನ್ಗೆ ಹೊಸದಾಗಿ ಕಾಲಿಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಎಂಟನೇ ಸಿನಿಮಾ ಮಾಡಿದ್ದೀರಾ, ಓಕೆ ಸಾರಿ. ಈಗ ಏನಾಗ್ಬಿಟ್ಟಿದೆ, ಮೊದಲಾದ್ರೆ ಒಂದು ಐವತ್ತು ಪಿಕ್ಚರು ಅರವತ್ತು ಪಿಕ್ಚರ್ ಜ್ಞಾಪಕ ಇಟ್ಕೋಬೋದಾಗಿದೆ. ಈಗ ಮುನ್ನೂರು ನಾನೂರು ಪಿಕ್ಚರ್ಗಳಾಗ್ಬಿಟ್ಟೆ, ಯಾರು ಏನು ಅಂತಾನೆ ಗೊತ್ತಾಗೋದಿಲ್ಲ. ಈಗ ನಮ್ಮ ಮನೆಗೇನೆ ನಮ್ಮ ಆದಿತ್ಯನಿಗೆ ಕತೆ ಹೇಳಕ್ಕೆ ಅಷ್ಟು ಜನ ಬರ್ತಿರ್ತಾರೆ, ನಾನು ಐದು ಪಿಕ್ಚರ್ ಮಾಡಿದ್ದೀನಿ ಸರ್, ನಾನು ಮೂರು ಪಿಕ್ಚರ್ ಮಾಡಿದ್ದೀನಿ ಅಂತ ನನಗೆ ಗೊತ್ತೇ ಆಗೋದಿಲ್ಲ. ಯಾಕೆಂದ್ರೆ ಆ ಒಂದು ಕಾಂಟ್ಯಾಕ್ಟ್ ಇವಾಗ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆದು ಅವ್ರು ಅಷ್ಟು ದೊಡ್ಡ ಮನ್ಸು ಮಾಡಿ, ಯಾಕೆಂದ್ರೆ ನನಗೆ ಒಂದು ಸ್ವಲ್ಪ ಸೆಂಟಿಮೆಂಟ್ಗಳೇನು ಅಂತ ಹೇಳಿದ್ರೆ, ನಾಳೆ ಪಿಕ್ಚರ್ ಚೆನ್ನಾಗಾದಾಗ ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏ ಇವನು ಯಾವನೋ ಮಾಡ್ದ, ಅವನು ಯಾವನೋ ಕ್ಲಾಪ್ ಹೊಡ್ದ, ಅವನು ಸ್ವಿಚ್ ಆನ್ ಮಾಡ್ದ ಅಂತ ಹೀಗೆ ಒಂಥರ ಈ ಸೋಷಿಯಲ್ ಮೀಡಿಯಾದಲ್ಲಿ ಟಿ ವಿನಲ್ಲಿ ಎಲ್ಲ ಬಂದ್ಬಿಡುತ್ತೆ. ಆದ್ರಿಂದ ದೇವರು ತುಂಬ ಹೃದಯದಿಂದ ದೇವರು ಒಳ್ಳೇದು ಮಾಡಲಿ. ಯಾಕೆಂದ್ರೆ ಇವತ್ತು ಕನ್ನಡ ಪಿಕ್ಚರ್ಗಳು ನಡಿಬೇಕು, ಬಹಳ ಒಂಥರ ಗ್ರಹಣ ಹಿಡಿದ್ಬಿಟ್ಟಿದೆ. ಎಲ್ಲ ಗ್ರಹಣ ಒಂದು ಗಂಟೆ ಅರ್ಧ ಗಂಟೆ ಬಿಟ್ಟು ಹೋಗ್ಬಿಡುತ್ತೆ. ಬಟ್ ಈ ಗ್ರಹಣ ಗೊತ್ತಿಲ್ಲ, ಒಂದು ಮೂರ್ನಾಲ್ಕು ವರ್ಷದಿಂದ ಹಿಡ್ಕೊಂಡೇ ಬಿಟ್ಟಿದೆ, ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಒಂದೊಂದೆಲ್ಲ ಚಿತ್ರರಂಗಕ್ಕೆ ನಮಗೆ ಇವತ್ತಿನ ದಿವಸ ಗಂಡಾಂತರಗಳು. ಯಾಕೆಂದ್ರೆ ದೊಡ್ಡ ಹೀರೋಗಳು ಇರೋದು ನಾಲ್ಕು ಜನ, ಅದರಲ್ಲಿ ಪಾಪ ಪುನೀತ್ ಒಬ್ರು ನಮಗೆ ಕೈ ಬಿಟ್ಟು ಹೊರಟೋದ್ರು ದೂರ.
ಇನ್ನೊಂದು ಇನ್ನೊಂದೆಲ್ಲ ನಿಮ್ಗೆ ಗೊತ್ತೇ ಇದೆ. ಹೀಗೆ ಯಾಕೆಂದ್ರೆ ಒಂದು ಚಿತ್ರರಂಗ ನಡಿಬೇಕಾದ್ರೆ ಬೇಕಾದಷ್ಟು ಜನ, ನಾವು ಬರೀ ಯಾರೋ ಒಂದು ಹೀರೋ, ಪ್ರೊಡ್ಯೂಸರು, ಡೈರೆಕ್ಟರ್ ನೋಡ್ತೀವಿ, ಇದ್ರ ಹಿಂದೆ ಕೆಲಸ ಮಾಡ್ತಾರಲ್ಲ ಲೈಟ್ ಮೆನ್ಗಳು, ಒಂದು ಟೈಲರ್ಗಳು, ಕಾರ್ಪೆಂಟರ್ಗಳು, ಪೇಂಟರ್ಸು, ಡ್ರೈವರ್ಗಳು, ಊಟ ಕೊಡೋರು, ಪ್ರೊಡಕ್ಷನ್ ಅವರು ಎಲ್ಲನೂ ಅವ್ರನ್ನೆಲ್ಲ ನೋಡ್ಬಿಟ್ರೆ ಭಯ ಬರುತ್ತೆ. ಮೊನ್ನೆ ನಾನು ಯಾವುದೋ ಎಡಿಟಿಂಗ್, ನನ್ನ ಪಿಕ್ಚರ್ ಎಡಿಟಿಂಗ್ ಮಾಡ್ತಾ ಇದ್ದಾಗ ರಾತ್ರಿ ಮಳೆ ಬಂದ್ಬಿಡ್ತು. ಸರಿ ಪಾಪ ನಮ್ಮ ಡ್ರೈವರು ಬರಲಿಲ್ಲ, ಯಾರು ಬರಲ್ಲ, ಅವರು ಹೋಗೋರು, ನಾನು ನಾನು ಹೋಗ್ತೀನಿ ಸರ್ ಅಂದ್ರೆ ಎಲ್ಲೂ ಆಟೋ ಸಿಗ್ಲಿಲ್ಲ. ಸರಿ ನಾನೇನು ಮಾಡಿದೆ, ನಾನೇ ಬಿಡ್ತೀನಿ ಬನ್ನಿ ಅಂತ ಹೋದೆ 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 ಡ್ರೈವ್ ಮಾಡ್ಕೊಂಡು ಪಾಪ ಅವ್ರು ತೋರಿಸ್ತಾ ತೋರಿಸ್ತಾ ಬೆಂಗಳೂರಿಂದ ಆಚೆ ನಾಲ್ಕು ಕಿಲೋಮೀಟರ್ ಬೆಂಗಳೂರಿಂದ ಆಚೆ ಆ ಮನೆಯಲ್ಲಿ ನೋಡ್ಬಿಟ್ಟು ಅವರು ಒಂದ್ ಸಾವಿರ ಪಿಕ್ಚರ್ ಎಡಿಟ್ ಮಾಡಿದ್ದಾರೆ ಅವರು. ಅಂಥವ್ರ ಪರಿಸ್ಥಿತಿ ನೋಡ್ಬಿಟ್ಟು ಏನಪ್ಪ ನಮ್ಮ ಇಂಡಸ್ಟ್ರಿನಲ್ಲಿ ಹೀಗೆ ಬದುಕ್ತಾ ಇದ್ದಾರೆ, ದಿನ ಕೆಲಸ ಮಾಡಿದ್ರೆ ಒಂದು ಪಿಕ್ಚರ್ ನಡೆದ್ರೇನೆ ಅವ್ರಿಗೆ ಜೀವನ, ಒಂದು ಪಿಕ್ಚರ್ ಇಲ್ಲ ಅಂದ್ರೆ ಜೀವನವೇ ಇಲ್ಲ. ಯಾವ ಥರದ್ದು ಗೌರ್ಮೆಂಟಿಂದಾಗ್ಲಿ ಎಲ್ಲಿಂದಾಗ್ಲಿ ಅವ್ರಿಗೆಲ್ಲ ಯಾವ ಸಹಾಯನೂ ಇಲ್ಲ. ಇದು ನಿಜವಾಗ್ಲೂ ಒಂದು ಬಹಳ ಶೋಚನೀಯವಾದ ಸಂಗತಿ. ಇದು ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡಬೇಕಾಗಿದೆ. ಇವತ್ತು ದರ್ಶನ್ ಅವರು ಇಲ್ಲ, ಇವಾಗ ಒಬ್ರು ದರ್ಶನ್ ಇದ್ದಿದ್ರೆ ಎಷ್ಟು ಫ್ಯಾಮಿಲಿಗಳು ಊಟ ಮಾಡ್ತಿತ್ತು, ಎಷ್ಟು ವರ್ಷಗಳು ನಾವು ನೋಡಿದ್ವಿ. ಯಾಕೆಂದ್ರೆ ಅವೆಲ್ಲ ಒಂಥರ ಬಂಪರ್ ಪಿಕ್ಚರ್ಗಳು. ಒಂದು ದಿನ ಶೂಟಿಂಗ್ ಅಂತ ಹೇಳಿದ್ರೆ ಇನ್ನೂರೈವತ್ತು ಮುನ್ನೂರು ಜನ ಕೆಲಸ ಮಾಡುವಂಥ ಪಿಕ್ಚರ್ಗಳು. ಇವತ್ತು ದರ್ಶನ್ ಇಲ್ದಿರೋದು ಇಂಡಸ್ಟ್ರಿಗೆ ದೊಡ್ಡ ಲಾಸ್. ಒಂದ್ ಕಡೆ ಫೈನಾನ್ಷಿಯಲ್ ಟರ್ನ್ ಓವರ್ ಕಷ್ಟ, ಇನ್ನೊಂದ್ ಕಡೆ ಥಿಯೇಟರ್ಗಳಿಗೆ ಪಿಕ್ಚರ್ ಇಲ್ಲ, ಇನ್ನೊಂದ್ ಕಡೆ ಈ ಒಂದು ಐನೂರು ಜನ ಸಾವಿರ ಜನ ಅವ್ರ ಜೊತೆಲಿ ಕೆಲಸ ಮಾಡ್ತಿದ್ದವ್ರಿಗೆ ಪಾಪ ಜೀವನ ಇಲ್ಲ. ಇದೆಲ್ಲ ನೆನೆಸ್ಕೊಂಡಾಗ ಯಾರಿಗೋ ಒಂದು ಬಹಳ ಕೆಟ್ಟ ಗ್ರಹಣ ಹಿಡ್ಕೊಂಡ್ಬಿಟ್ಟಿದೆ ಕನ್ನಡ ಚಿತ್ರರಂಗಕ್ಕೆ. ಹೇಗಿತ್ತು, ಹೇಗಾಗಿದೆ, ಹೇಗಾಗುತ್ತೆ, ಮುಂದೆ ಚೆನ್ನಾಗಾಗುತ್ತೆ. ಏಕೆಂದ್ರೆ ಒಂದು ಪ್ರವಾಹ ಬಂದ್ಮೇಲೆ ಚೆನ್ನಾಗಿ ಬೆಳೆಗಳೆಲ್ಲ ಆಗೋದು. ಈ ಥರ ಒಂದು ಕೆಟ್ಟ ಕಾಲ ಬಂದಿದೆ. ಎಲ್ಲರೂ ನಾವು ಸೇರ್ಕೊಂಡು ಸಮಯದಿಂದ ಯೂನಿಟಿಯಿಂದ ಒಬ್ಬರನ್ನೊಬ್ಬರು ಬಿಟ್ಕೊಡದೆ ಪ್ರತಿಯೊಬ್ಬರಿಗೂ ನಾವು ಈ ಸಾಥ್ ಕೊಟ್ಟು ಹೋಗ್ಬೇಕು, ಕೈ ಕೊಟ್ಟು ಕೈ ಕೊಟ್ಟು ಒಬ್ಬರೊಬ್ಬರನ್ನ ಮೇಲ್ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಜವಾಬ್ದಾರಿ ಇಂಡಸ್ಟ್ರಿನಲ್ಲಿದೆ ಇವತ್ತು. ಅದರಲ್ಲಿ ನಿಜವಾಗ್ಲೂ ಸನತ್ ಕುಮಾರ್ ಇವತ್ತು ಪಿಕ್ಚರ್ ಮಾಡೋಕ್ಕೆ ಹೆದರ್ತಾರೆ ಕೆಲವರು, ಹೆಂಗ್ ಸರ್ ಪಿಕ್ಚರ್ ಮಾಡೋದು, ಏನ್ ರಿಲೀಸ್ ಮಾಡೋದು ಏನು ಅಂತ. ನಮ್ಮಂಥವ್ರಿಗೆ ಕಷ್ಟ ಇವತ್ತು ಒಂದೊಂದ್ಸಲ. ಸರ್ ಯು ಎ ಆಗಿದೆ ಅಲ್ಲ, ಅವರು ಮಾಡ್ತಾ ಇದ್ದಾರೆ ಪಿಕ್ಚರ್. ನಿಜವಾಗ್ಲೂ ಅವ್ರಿಗೆ ಸನತ್ ಕುಮಾರ್ ಅವರು ಈಗ ಐದಾರು ಪಿಕ್ಚರ್ ಮಾಡ್ತಿದ್ರು, ನಾಲ್ಕು ಪಿಕ್ಚರ್ ಮಾಡಿದ್ದಾರೆ. ಸೊ ಆದ್ರಿಂದ ಆ ಧೈರ್ಯಕ್ಕೆ ನಾವು ನಿಜವಾಗ್ಲೂ ಮೆಚ್ಚಲೇಬೇಕು. ಒಂದು ಯಾವುದೇ ಚಿತ್ರನ ನಾವೇನು ಹೇಳಕ್ಕಾಗಲ್ಲ, ಅದು ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು, ಜನರಿಗೆ ಬಿಟ್ಬಿಡ್ಬೇಕು. ಯಾಕಂದ್ರೆ ಇದು ಒಂದೇ ಇಂಡಸ್ಟ್ರಿನಲ್ಲಿ ನಾವು ಲಂಚ ಕೊಡದೆ ನಡೆಯೋ ಕೆಲಸ ಅಂದ್ರೆ ಇದು ಒಂದೇ. ಯಾಕಂದ್ರೆ ಜನಕ್ಕೆ ನಾವು ಲಂಚ ಕೊಡೋಕ್ಕಾಗಲ್ಲ. ನಮ್ಮ ಪಿಕ್ಚರ್ ಚೆನ್ನಾಗಿದೆ ಅಂತೇಳು, ಈ ಸೀನ್ ಚೆನ್ನಾಗಿದೆ ಅಂತೇಳು, ಅವೆಲ್ಲ ಏನೋ ಈ ಫೇಸ್ಬುಕ್ಕಲ್ಲಿ ಬರ್ಬೋದು, ಅದೊಂದು ಟ್ರೆಂಡ್ ಇದೆ, ಅದು ಟ್ರೆಂಡ್ ಹೋಗುತ್ತೆ. ಯಾಕಂದ್ರೆ ನನಗೆ ಯಾರೋ ಹೇಳ್ತಿದ್ರು, ಸರ್ ಇವಾಗ ಪಿಕ್ಚರ್ ಮಾಡಿದ್ರೆ ಮೂರು ಜನ ಮೂರು ದಿವಸ ಆಡಿಯನ್ಸ್ ಕರ್ಕೊಂಬರಕ್ಕೂ ಒಂದು ಟೀಮ್ ಎಲ್ಲ ಇದೆ ಸರ್, ಅದಕ್ಕೆ ರೆಡಿ ಮಾಡ್ಬೇಕಂತ. ನಾವು ಅಂತ ಪಿಕ್ಚರ್ ಮಾಡೋದೇ ಬೇಡ. ಹಾ, ಬರದೇ ಇರೋಕ್ಕೂ ಇದೆ, ಬರದೇ ಇರೋಕ್ಕೂ ಇದೆ. ಈ ಥರದ್ದೆಲ್ಲ ಇದೆಲ್ಲ ಒಂದು ಈ ಎವಲ್ಯೂಷನ್ ಅಂತ ಹೇಳ್ತೀವಿ, ಆ ಎವಲ್ಯೂಷನ್ ಅಲ್ಲಿ ಇದೆಲ್ಲ ನಡೀತಾ ಇದೆ. ಬಟ್ ಯಾವುದೇ ಮನುಷ್ಯನಿಗೆ ನಾವು ಫೋರ್ಸ್ ಮಾಡಿ ಈ ಪಿಕ್ಚರ್ ಚೆನ್ನಾಗಿದೆ ಅಂತ ಹೇಳು ಅಂತ ಹೇಳಕ್ ಆಗೋದೇ ಇಲ್ಲ. ಅಲ್ಲಿ ಒಂದು ಮಾತ್ರ ಅವನು ಅವನ ನಿರ್ಧಾರನ, ಅವನಿಗೆ ಅದೇನು ಎರಡು ಗಂಟೆ ನೋಡ್ತಾನೆ ಸಿನಿಮಾ, ಅದು ಯಾವ್ದು ಹಿಡಿಸುತ್ತೆ ಏನು ಹಿಡಿಸುತ್ತೆ ಯಾರಿಗೂ ಟಾಟಾಗೂ ಗೊತ್ತಿಲ್ಲ, ಬಿರ್ಲಾಗೂ ಗೊತ್ತಿಲ್ಲ, ರಿಲಯನ್ಸ್ನವ್ರಿಗೂ ಗೊತ್ತಿಲ್ಲ. ಯಾಕಂದ್ರೆ ಗೊತ್ತಿದ್ರು ಅವರೆಲ್ಲ ಇಲ್ಲೇ ಇರ್ತಿದ್ರು. ಅಂದ್ರೆ ಈ ತರ ಗೊತ್ತಿಲ್ಲದೆ ಇರೋ ಒಂದು ವ್ಯಾಪಾರದಲ್ಲಿ ನಾವು ಮಾಡ್ತೀವಿ ಅಂತ ಬರೋದಿದೆಯಲ್ಲ. ಈಗ ಸಮುದ್ರಕ್ಕೆ ಮೀನ ಹಿಡಿಯಕ್ಕೆ ಹೋಗ್ತೀವಿ ಅಂದ್ರೆ ಮೀನ್ ಇದೆ ಅಂತ ಗೊತ್ತು, ಇಲ್ಲ ಹಂಗಲ್ಲ, ಮೀನಿದೆಯೋ ಏನಿದೆಯೋ ಗೊತ್ತಿರಲ್ಲ ಅಂತ ಒಂದು ಪಿಕ್ಚರ್ ಮಾಡಿ ನಾವು ಧೈರ್ಯದಿಂದ ನುಗ್ತೀವಿ. ಆ ಧೈರ್ಯಕ್ಕೆ ಮೆಚ್ಚಬೇಕು. ಅದು ಸನತ್ ಕುಮಾರ್ ಅವ್ರ ಧೈರ್ಯಕ್ಕೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಚಿತ್ರಗಳು ಮಾಡಿ ಬೇಕಾದಷ್ಟು ಜನಕ್ಕೆ ಊಟ ಹಾಕ್ತಾರಲ್ಲ, ಅದು ಒಂದು ದೊಡ್ಡ ನಿಜವಾಗ್ಲೂ ಒಂದು ಪ್ರೊಡ್ಯೂಸರ್ನ ರಾಜ್ಕುಮಾರ್ ಅವ್ರು ಹೇಗೆ ಅನ್ನದಾತ ಅಂತಿದ್ರು, ನಿಜವಾಗ್ಲೂ ಒಬ್ಬ ಪ್ರೊಡ್ಯೂಸರ್ ಮನೆಯಿಂದ ಒಂದು ಇಪ್ಪತ್ತೈದು ಮನೆ ಆದ್ರೂ ನಡೆಯುತ್ತೆ ಒಂದು ವರ್ಷ, ಅದು ಬಹಳ ಮುಖ್ಯ. ಆದ್ರಿಂದ ಒಳ್ಳೇದಾಗಲಿ.